ಹೊರಗಡೆ ನಿಂತಿದ್ದನು. ಅಜ್ಜಿ ಅವನನ್ನು ನೋಡಿ ಕೇಳಿದಳು, ಏಕೆ ನೀನು ಶಾಲೆಗೆ ಹೋಗಲಿಲ್ಲವೇ ಎಂದಳು. ಅದಕ್ಕೆ ಮೊಮ್ಮಗ ಹೇಳಿದನು, ಇಲ್ಲ, ನಾನು ಶಾಲೆಗೆ ಹೋಗುವುದಿಲ್ಲ, ನನಗೆ ಶಾಲೆಯಲ್ಲಿ ಎಲ್ಲರೂ ಬೈಯುತ್ತಾರೆ ಎಂದನು. ಅದಕ್ಕೆ ಅಜ್ಜಿ ಹೇಳಿದಳು, ಸರಿ ಬಿಡಪ್ಪ, ನಿನಗೆ ಓದಲು ಇಷ್ಟವಿಲ್ಲ ಎಂದರೆ ನೀನು ಹೋಗಬೇಡ ಎಂದಳು. ಅಜ್ಜಿ ಮನೆ ಕೆಲಸದಲ್ಲಿ ತೊಡಗಿದಳು. ಹೀಗೆ ಒಂದು
ನಾಲ್ಕನೇ ವಾರದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ವಿ. ಈ ನಾಲ್ಕನೇ ವಾರದ ಕಾರ್ಯಕ್ರಮ ಏನಪ್ಪಾ ಅಂದರೆ, ನೀವು ಗ್ರಂಥಾಲಯದಲ್ಲಿ ತೆಗೆದುಕೊಂಡಿರುವಂಥ ಪುಸ್ತಕಗಳ ಕತೆಗಳಾಗಿರ್ಬೋದು, ಅಥವಾ ನಿಮ್ಮ ಪಾಠ ಪುಸ್ತಕದಲ್ಲಿ ಓದಿರುವ ಕತೆಗಳಾಗಿರ್ಬೋದು, ಅಥವಾ ನಮ್ಮ ಹಿರಿಯರು ಮನೆಯಲ್ಲಿ ಹೇಳಿರುವ ಕತೆಗಳಾಗಿರ್ಬೋದು. ಅನೇಕ ಕತೆಗಳು ಸಾಮಾನ್ಯವಾಗಿ ನೀವು ತಿಳ್ಕೊಂಡಿರ್ತೀರಾ. ಈ ಕತೆಗಳಲ್ಲಿ ಯಾವುದಾದ್ರೂ ಒಂದನ್ನು ಕಥೆಯನ್ನು ಈಗ 7ನೇ ತರಗತಿಯವರು 6ನೇ ತರಗತಿಯವರಿಗೆ, ಅಂದರೆ ಅವರ ತಮ್ಮ ತಂಗಿಗೆ ಹೇಳುವಂಥದ್ದು, ಅಥವಾ ಮನೆಯಲ್ಲಿ ಹಿರಿಯರಿಗೆ ನೀವೇ ನಿಮ್ಮ ಹಿರಿಯರಿಗೆ ಕಥೆಯನ್ನು ಹೇಳುವಂಥ ಕಾರ್ಯಕ್ರಮ ಈ ದಿನ. ಹಾಗೆ ಈ ದಿನ ನಮ್ಮ ಶಾಲೆಯಲ್ಲಿ ಈಗ 7ನೇ ತರಗತಿಯ ಸಾನ್ಯಳಿಂದ ಒಂದು ಕಥೆಯನ್ನು ಹೇಳುವ ಕಾರ್ಯಕ್ರಮ ನಡೀತಾ ಇದೆ.
ನನ್ನ ಹೆಸರು ಸಾನ್ಯಾ. ನಾನು 7ನೇ ತರಗತಿ ವಿದ್ಯಾರ್ಥಿನಿ. ಗೆಳೆಯರೇ, ನಾನು ಇವತ್ತು ಒಂದು ಕತೆ ಹೇಳುತ್ತೀನಿ, ಕೇಳುವಿರಾ?
ಹೇಳು ಸಾನಿಯಾ.
ಒಂದು ಊರಿನಲ್ಲಿ ಗಂಡ ಮತ್ತು ಹೆಂಡತಿ ವಾಸವಾಗಿದ್ದರು. ಆಗ ಗಂಡ ಹೇಳುತ್ತಾನೆ, ನಾನು ಹೆಂಡತಿ, ನಾನು ನನ್ನ ತಮ್ಮನ ಊರಿಗೆ ಹೋಗಿ ಬರುತ್ತೇನೆ, ಕೆಲಸ ಇದೆ ಎಂದು ಹೇಳ್ತಾನೆ. ಆಗ ಸರಿ ರೀ, ಹೋಗಿ ಬನ್ನಿ ಎಂದು ಹೇಳ್ತಾನೆ. ಆಗ ಹೋಗುತ್ತಾನೆ.
ನನ್ನ ಹೆಸರು ವತ್ಸಲ BL. ನಾನು 7ನೇ ತರಗತಿ ವಿದ್ಯಾರ್ಥಿನಿ. ಗೆಳೆಯರೇ, ನಾನು ಇಂದು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ, ನೀವು ಕೇಳುವಿರಾ?
ಹೇಳು ವತ್ಸಲ.
ನಾನು ಹೇಳುತ್ತಿರುವ ಕಥೆಯ ಹೆಸರು ಅಜ್ಜಿ ಮೊಮ್ಮಗ. ಒಂದು ಊರಿನಲ್ಲಿ ಅಜ್ಜಿ ಮೊಮ್ಮಗ ವಾಸಿಸುತ್ತಿದ್ದರು. ಮೊಮ್ಮಗನಿಗೆ ವಿದ್ಯಾ ಬುದ್ಧಿ ಏನೂ ಹತ್ತುತ್ತಿರಲಿಲ್ಲ. ಅಜ್ಜಿಗೆ ಮೊಮ್ಮಗನನ್ನು ಶಾಲೆಗೆ ಸೇರಿಸಲು ತುಂಬಾ ಆಸೆ ಇತ್ತು. ಅಂತೂ ಇಂತೂ ಅಜ್ಜಿ ಒಂದು ದಿನ ಮೊಮ್ಮಗನನ್ನು ಶಾಲೆಗೆ ಸೇರಿಸಿದಳು. ಮೊಮ್ಮಗನಿಗೆ ಶಾಲೆಯಲ್ಲಿ ABCD 1 2 ಅ ಆ ಇ ಏನು ಕಲಿಸುತ್ತಿರಲೂ ಬರುತ್ತಿರಲಿಲ್ಲ. ಅವನಿಗೆ ಎಷ್ಟು ಹೇಳಿಕೊಟ್ಟರೂ ಸಾಲುತ್ತಿರಲಿಲ್ಲ. ಅವನಿಗೆ ಏನು ದಡ್ಡನೋ ಏನೋ ಗೊತ್ತಿರಲಿಲ್ಲ. ಅವನಿಗೆ ಅ ಆ ಇ ಏನು ಹೇಳಿಕೊಟ್ಟರೂ ಸಾಲುತ್ತಿರಲಿಲ್ಲ. ಹೀಗೆ ಒಂದು ದಿನ ಅವನ ಗೆಳೆಯರೆಲ್ಲ ಅವನಿಗೆ ಹೇಳಿದರು, ಚೀಚಿ, ನಿನಗೆ ಏನು ಹೇಳಿಕೊಟ್ಟರೂ ಸಾಲುವುದಿಲ್ಲ, ನಿನಗೆ ಅ ಆ ಇ 1 2 ABCD ಏನೂ ಬರುವುದಿಲ್ಲ, ನೀನು ನಮ್ಮಿಂದ ದೂರನೇ ಇರು ಎಂದರು. ಮೊಮ್ಮಗನಿಗೆ ಬೇಜಾರಾಗಿ ಅವನು ಅಳತೊಡಗಿದ. ಈಗ ಮೊಮ್ಮಗ ಶಾಲೆಯಿಂದ ಮನೆಗೆ ಹೊರಡಲು ಶಿಕ್ಷಕರು ಹೇಳಿದರು. ಅದಕ್ಕೆ ಮೊಮ್ಮಗ ಶಾಲೆಯಿಂದ ಮನೆಗೆ ಹೋಗುತ್ತಿದ್ದ. ಮನೆಯಲ್ಲಿ ಅಜ್ಜಿ ಮನೆ ಕೆಲಸ ಮಾಡುತ್ತಿದ್ದಳು. ಮೊಮ್ಮಗ ಮನೆಗೆ ಬಂದಾಗ ಅಜ್ಜಿ ಹೇಳಿದಳು, ಬಾ ಮಗ ಕೂತ್ಕೋ ಎಂದಳು. ಅದಕ್ಕೆ ಮೊಮ್ಮಗ ಕೂತ್ಕೊಂಡು ಅಳತೊಡಗಿದನು. ಅದಕ್ಕೆ ಅಜ್ಜಿ ಕೇಳಿದಳು, ಏನಾಯಿತು, ಯಾಕೆ ಅಳುತ್ತಿರುವೆ ಎಂದಳು. ಅದಕ್ಕೆ ಮೊಮ್ಮಗ ಹೇಳಿದನು, ನನಗೆ ಶಾಲೆಯಲ್ಲಿ ಎಲ್ಲರೂ ಬೈಯುತ್ತಾರೆ, ನಿನಗೆ ವಿದ್ಯೆ ಹತ್ತುವುದಿಲ್ಲ ಎನ್ನುತ್ತಾರೆ, ನಾನು ಇನ್ನು ಮುಂದೆ ಶಾಲೆಗೆ ಹೋಗುವುದಿಲ್ಲ ಎಂದನು. ಅದಕ್ಕೆ ಅಜ್ಜಿ ಹೇಳಿದಳು, ಸರಿ ಬಿಡು, ನೀನು ಶಾಲೆಗೆ ಹೋಗಬೇಡ ಎಂದಳು. ಆಗ ಮಾರನೇ ದಿನ ಅಜ್ಜಿ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಮೊಮ್ಮಗ ಬಾಗಿಲ ತುದಿಯಲ್ಲಿ ಹಿಂದಗಡೆ ನಿಂತಿದ್ದನು. ಅಜ್ಜಿ ಅವನನ್ನು ನೋಡಿ ಕೇಳಿದಳು, ಏಕೆ ನೀನು ಶಾಲೆಗೆ ಹೋಗಲಿಲ್ಲವೇ ಎಂದಳು. ಅದಕ್ಕೆ ಮೊಮ್ಮಗ ಹೇಳಿದನು, ಇಲ್ಲ, ನಾನು ಶಾಲೆಗೆ ಹೋಗುವುದಿಲ್ಲ, ನನಗೆ ಶಾಲೆಯಲ್ಲಿ ಎಲ್ಲರೂ ಬೈಯುತ್ತಾರೆ ಎಂದನು. ಅದಕ್ಕೆ ಅಜ್ಜಿ ಹೇಳಿದಳು, ಸರಿ ಬಿಡಪ್ಪ, ನಿನಗೆ ಓದಲು ಇಷ್ಟವಿಲ್ಲ ಎಂದರೆ ನೀನು ಹೋಗಬೇಡ ಎಂದಳು. ಅಜ್ಜಿ ಮನೆ ಕೆಲಸದಲ್ಲಿ ತೊಡಗಿದಳು.
100 ದಿನಗಳ ಓದುವ ಕಾರ್ಯಕ್ರಮ ನಡೀತಾ ಇದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ಈಗ ಗುಂಪು 1ರ 4ನೇ ವಾರದ ಚಟುವಟಿಕೆ ಏನಪ್ಪ ಅಂದರೆ ಚಿತ್ರ ನೋಡಿ ಕಥೆಯನ್ನು ಓದೋದು, ಹೌದಲ್ವಾ? ನಿಮಗೆ ಚಿತ್ರ ನೋಡಿ ಕತೆ ಓದಕ್ಕೆ ಬರುತ್ತಾ ಮಕ್ಕಳೇ? ಯಾರು ಓದ್ತೀರಾ?
ಹೇಳ್ರ ಚಿತ್ರ ಯಾವುದು, ಕತೆ ಯಾವುದು?
ಆನೆ ಕರಡಿ ಮದುವೆ.
ಹ್ಞೂ, ತೆಗಿ ಪುಟ್ಟ, ತೆಗಿ. ಹ್ಞೂ, ಓದೀಗ. ಹಾಂ, ಅವನ ಕತೆ ಓದ್ತಾನೆ, ಕೇಳಿಸ್ಕೊಳ.
ಈ ದಿನ ಆನೆಗೂ ಕರಡಿಗೂ ಮದುವೆ.
ಹ್ಞೂ
ಕಾಡಿನ ಗೆಳೆಯರಿಗೆ ಸಡಗರ. ಕರಡಿಗೆ ಸೀರೆ ಉಡಿಸಿದರು, ಆನೆಗೆ ಶರಾಯಿ ಹಾಕಿದರು.
ಹ್ಞೂ
ಗರುಡ
ಹ್ಞೂ
ನಾಗರಿ
ಹ್ಞೂ
ನಗಾರಿ.
ಬಡಿಯಿತು.
ನಗಾರಿ ನಗಾರಿ.
ನಗಾರಿ ಬಡಿಯಿತು.
ಹ್ಞೂ ಹ್ಞೂ ಹ್ಞೂ
ನರಿ ಓಲಗ ಊದಿತು.
ಹ್ಞೂ.
ಕಾಗೆ ಹಾಡರು. ವನರಾಜ ಲಡ್ಡು ಹಾಗೂ ಪಾಯಸ ಮಾಡಿದ. ಮರಿ ಕುರಿ ಮರಿ, ಮೇರಿಯ ಎರಡು ಕುರಿಮರಿ. ಮೇರಿ ಮೇವು ಹಾಕಿದಳು.
ಎರಡನೇ ಚಟುವಟಿಕೆ 100 ದಿನ ಓದುವ ಕಾರ್ಯಕ್ರಮದ ಹಳೆಯ ಕೋಟೆ,
ರಾಜ,
ರಾಜ, ರಾಣಿ, ಒಂಟೆ, ರೈತ ಮತ್ತೆ ಜಾದೂಗಾರ ಇವುಗಳ ಬಗ್ಗೆ ಸನ್ನಿವೇಶವನ್ನ ಸೃಷ್ಟಿಸಿ ಕಥೆಯನ್ನ ಹೆಣೆಯುವುದು.
ಜಾದೂಗಾರ.
ಕಥೆಯ ಹೆಸರು ಜಾದೂಗಾರ.
ಅಲ್ಲಿ ಗಿಲಿ ಗಿಲಿ ಮ್ಯಾಜಿಕ್ ಅದು.
ಗಿಲಿ ಗಿಲಿ ಮ್ಯಾಜಿಕ್. ಜಾದೂಗಾರ ಜಾದೂಗಾರ ಜಾದೂ ಮಾಡಿದ
ತುಂಬಾ ಮೂರ್ಖನು. ಅವನಿಗೆ ಒಂದು ಉಪಾಯ ಹೊಳೆಯಿತು. ಮಂತ್ರಿಗಳೇ, ಬನ್ನಿ. ಹೇಳಿ ಮಹಾರಾಜರೇ. ನನಗೆ ಒಂದು ಉಪಾಯ ಹೊಳೆದಿದೆ. ಏನೆಂದರೆ ನಮ್ಮ ರಾಜ್ಯದಲ್ಲಿ ಎಲ್ಲರೂ ದುಃಖದಿಂದ ಮಾತನಾಡಲು ಹೇಳಿ. ಮಹಾರಾಜರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ನಮ್ಮ ರಾಜ್ಯದಲ್ಲಿ ಎಲ್ಲರೂ ದುಃಖದಿಂದ ಮಾತನಾಡಬೇಕು ಎಂದು ಹೇಳಿದ್ದಾರೆ. ಮಹಾರಾಜರೇ, ಮಹಾರಾಜರೇ. ಏನಾಯಿತು? ಮಹಾರಾಜರೇ, ನಿಮಗೆ ಒಂದು ಗಂಡು ಮಗುವಾಗಿದೆ. ನನಗೆ ಗಂಡು ಮಗುವಾಗಿರುವುದನ್ನು ಇಷ್ಟು ದುಃಖದಲ್ಲಿ ಹೇಳುತ್ತಿದ್ದೀಯಾ? ಮಹಾರಾಜರೇ, ನೀವೇ ಹೇಳಿದ್ದೀರಲ್ವ ದುಃಖದಿಂದ ಮಾತನಾಡಲು ನಮ್ಮ ರಾಜ್ಯದಲ್ಲಿ. ಛೇ, ನನ್ನಿಂದ ಇಷ್ಟು ಘನಘೋರ ತಪ್ಪಾಗಿದೆ.